Mallikarjuna ಖರ್ಗೆಯವರ ಆರೆಸ್ಸೆಸ್ ನಿಷೇಧದ ಹೇಳಿಕೆಯಲ್ಲಿದ್ದ ಐತಿಹಾಸಿಕ ಸುಳ್ಳುಗಳು ಯಾವುದು? ಸರ್ದಾರ್ ಪಟೇಲರು ಆರೆಸ್ಸೆಸ್ ನಿಷೇಧ ಮಾತ್ರ ಮಾಡಿದ್ದ, ಹಾಗಾದ್ರೆ ನಿಷೇಧವನ್ನ ಹಿಂತೆಗೆದುಕೊಂಡವರು ಯಾರು? ಇಂದಿರಾ ಗಾಂಧಿಯವರು ಮಾಡಿದ್ದ ಪ್ರಮಾದವನ್ನು ಸರ್ದಾರ್ ಪಟೇಲರ ತಲೆಗೆ ಹಾಕುವುದು ಎಷ್ಟು ಸರಿ? ಸ್ನೇಹಿತರೆ, ನಿನ್ನೆ ಉಕ್ಕಿನ ಮನುಷ್ಯ, ಭಾರತ ಏಕೀಕರಣದ ಹರಿಕಾರ, ದೇಶದ ಮೊತ್ತ ಮೊದಲ ಗೃಹ ಸಚಿವ ಸರ್ದಾರ್ ವಲ್ಲಭಭಾಯ್ ಪಟೇಲರ ನೂರ ಐವತ್ತನೇ ಜನ್ಮ ವರ್ಷಾಚರಣೆ. ಈ ನಿಟ್ಟಿನಲ್ಲಿ ದೇಶದಾದ್ಯಂತ ಏಕತಾ ರ್ಯಾಲಿಗಳು, ಬೇರೆ ಬೇರೆ ಕಾರ್ಯಕ್ರಮಗಳು ನಡೆದಿವೆ. ಈ ಹಿನ್ನೆಲೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಿದ್ದ ಎಐಸಿಸಿ ಅಧ್ಯಕ್ಷರಾದ mallikarjun kharge ಅವರು ಪತ್ರಕರ್ತರೊಬ್ಬರು ಕೇಳಿದ ಪ್ರಶ್ನೆಗೆ ಹೀಗೆ ಉತ್ತರ ನೀಡಿದರು.
अब मेरा वैयक्तिक विचार है और मैं खुल के बोलूँगा, लगाना चाहिए, क्योंकि ये वल्लभ भाई पटेल जो चीजें हम हमारे सामने रखी है, अगर उसको मर्यादा प्रधानमंत्री देते हैं, शाह देते हैं, तो इसको होना चाहिए। क्योंकि आज देश में जो कुछ गड़बड़ियां हो रही है और देश में जो कुछ लॉ एंड ऑर्डर का प्रॉब्लम भी क्रिएट हो रहा है, ये सब बीजेपी और RSS की वजह से।
ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ RSS ನಿಷೇಧ ಆಗಬೇಕು. ವಲ್ಲಭಭಾಯ್ ಪಟೇಲರು ಆರೆಸ್ಸೆಸ್ನ ನಿಷೇಧ ಮಾಡಿದ್ರು. ಪಟೇಲರಿಗೆ ಪ್ರಧಾನಮಂತ್ರಿಗಳು, ಗೃಹ ಸಚಿವರು ಮರ್ಯಾದೆ ನೀಡುವುದೇ ಆದಲ್ಲಿ ಇವರೂ ಕೂಡ RSS ನಿಷೇಧ ಮಾಡಬೇಕು. ಯಾಕಂದ್ರೆ ದೇಶದಲ್ಲಿ ನಡೆದಿರುವ ಎಲ್ಲ ಅಹಿತಕರ ಘಟನೆಗಳಿಗೆ RSS ಮತ್ತು ಬಿಜೆಪಿಯೇ ಕಾರಣ. ಮುಂದುವರೆದು ಸರ್ದಾರ್ ಪಟೇಲರು ಸರ್ಕಾರಿ ಸೇವೆಯಲ್ಲಿರುವವರು RSS ಮತ್ತು ಜಮಾತ್ ಎ ಇಸ್ಲಾಮಿ ಚಟುವಟಿಕೆಗಳಲ್ಲಿ ಭಾಗವಹಿಸುವುದನ್ನು ನಿಷೇಧಿಸಿದ್ದರು. ಆದ್ರೆ ಮೋದಿ ಈ ನಿಷೇಧವನ್ನು ತೆಗೆದುಹಾಕುವ ಮೂಲಕ ಪಟೇಲರಿಗೆ ಅಗೌರವ ತೋರಿದ್ದಾರೆ ಎಂದು ಹೇಳಿದ್ದಾರೆ. ಈ ಹೇಳಿಕೆ ಬೇರೆ ಯಾರಾದರೂ ರಾಜಕಾರಣಿಗಳಿಂದ ಬರುತ್ತಿದ್ರೆ ಅಥವಾ ರಾಜಕೀಯ ಹೇಳಿಕೆಯಾಗಿದ್ರೆ ಇದರ ಬಗ್ಗೆ ಚರ್ಚೆ ಮಾಡುವ ಅವಶ್ಯಕತೆಯೇ ಇರಲಿಲ್ಲ. ಆದ್ರೆ ಇದನ್ನ ಹೇಳಿರುವುದು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು. RSS ನಿಷೇಧದ ಬಗ್ಗೆ, ನಿಯಂತ್ರಣ ಹೇರುವ ಬಗ್ಗೆ ರಾಜ್ಯದಾದ್ಯಂತ ಚರ್ಚೆಯಾಗುವ ಸಮಯದಲ್ಲಿಯೇ ಈ ಹೇಳಿಕೆ ಬಂದಿರುವುದರಿಂದ, ಈ ಹೇಳಿಕೆಯಲ್ಲಿ ಹಸಿ ಹಸಿ ಸುಳ್ಳುಗಳೇ ತುಂಬಿರುವುದರಿಂದ ಈ ವಿಷಯವನ್ನ ಕೈಗೆತ್ತಿಕೊಳ್ಳಬೇಕಾಯಿತು. ಹಾಗಾದ್ರೆ mallikarjun kharge ಅವರ ಹೇಳಿಕೆಯಲ್ಲಿ ಸುಳ್ಳುಗಳೇನಿದೆ ಅನ್ನೋದನ್ನ ಈಗ ನೋಡ್ಕೊಂಡು ಬರೋಣ. ಸರಕಾರಿ ನೌಕರರನ್ನ RSS ಚಟುವಟಿಕೆಗಳಲ್ಲಿ ಭಾಗವಹಿಸಬಾರದು ಎಂದು ನಿಷೇಧ ಹೇರಿದ್ದು ಸರ್ದಾರ್ ಪಟೇಲರ. ಇದು mallikarjun kharge ಅವರು ಹೇಳಿರುವ ಐತಿಹಾಸಿಕ ಸುಳ್ಳು. ಸರ್ಕಾರಿ ನೌಕರರು RSS ಚಟುವಟಿಕೆಯಲ್ಲಿ ಭಾಗವಹಿಸದಂತೆ ನಿಷೇಧ ಹೇರಿದ್ದು ಸಾವಿರದ ಒಂಬೈನೂರ ಅರವತ್ತ ಆರರಲ್ಲಿ ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಾಗ. ಸರ್ದಾರ್ ಪಟೇಲರು ಸಾವಿರದ ಒಂಬೈನೂರ ಐವತ್ತರಲ್ಲೇ ನಿಧನರಾಗಿದ್ದರು. ಈ ನಿರ್ಧಾರ ಐತಿಹಾಸಿಕ ಪ್ರಮಾದವೂ ಆಗಿತ್ತು. ಯಾಕೆಂದ್ರೆ ಈ ನಿರ್ಧಾರ ಬರುವ ಮೊದಲು ಮತ್ತು ಅನಂತರವೂ ದೇಶದ ವಿವಿಧ ರಾಜ್ಯಗಳ ಹೈಕೋರ್ಟ್ಗಳು, ಸುಪ್ರೀಂ ಕೋರ್ಟ್ ಕೂಡ ಸರ್ಕಾರಿ ನೌಕರರು RSS ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ತಪ್ಪಲ್ಲ ಎಂದು ಅನೇಕ ತೀರ್ಪುಗಳನ್ನು ನೀಡಿತು. ಹೀಗಿರುವಾಗ ಸೈದ್ಧಾಂತಿಕ ಭಿನ್ನತೆಯ ಕಾರಣಕ್ಕಾಗಿ RSS ಪ್ರವರ್ಧಮಾನಕ್ಕೆ ಬರುತ್ತಿದೆ ಎಂಬ ಕಾರಣಕ್ಕಾಗಿ ಮಾಡಿದ ನಿಷೇಧವನ್ನ ಈಗ ಸರ್ದಾರ್ ಪಟೇಲರ ತಲೆಗೆ ಕಟ್ಟುತ್ತಿರುವುದು ಇಂದಿರಾ ಗಾಂಧಿಯವರನ್ನ ರಕ್ಷಿಸುವ ಸಲುವಾಗಿ ಇರಬಹುದಾ ಎಂಬ ಅನುಮಾನ ಕಾಡುತ್ತಿದೆ. ಕೋತಿ ತಾನು ಮೊಸರು ತಿಂದು ಮೇಕೆ ಬಾಯಿಗೆ ಒರೆಸಿದ ಕತೆ ಇದೆ ಅಲ್ವಾ? ಅದೇ ರೀತಿಯಲ್ಲಿ ಇಂದಿರಾ ಗಾಂಧಿಯವರು ಮಾಡಿದ ಪ್ರಮಾದವನ್ನ ಸರ್ದಾರ್ ಪಟೇಲರ ತಲೆಗೆ ಕಟ್ಟುವ ಹುನ್ನಾರವೇ ಆಗಿರಬಹುದು. ಸರ್ದಾರ್ ಪಟೇಲರು ಆರೆಸ್ಸೆಸ್ ಸಂಘಟನೆಯನ್ನ ನಿಷೇಧ ಮಾಡಿದ್ದರು, ಹಂಡ್ರೆಡ್ ಪರ್ಸೆಂಟ್ ನಿಜ. ಗಾಂಧಿ ಹತ್ಯೆಯಲ್ಲಿ ಆರೆಸ್ಸೆಸ್ ಭಾಗಿಯಾಗಿದೆ ಎಂಬ ಕಾರಣಕ್ಕಾಗಿ ಸಾವಿರದ ಒಂಬೈನೂರ ನಲವತ್ತೆಂಟರ ಫೆಬ್ರವರಿ ನಾಲ್ಕರಂದು ಆರೆಸ್ಸೆಸ್ ಮೇಲೆ ನಿಷೇಧ ಹೇರಿದ್ರು. ಆದ್ರೆ ಅದೇ ಸರ್ದಾರ್ ಪಟೇಲರು ಆರೆಸ್ಸೆಸ್ ಗಾಂಧಿ ಹತ್ಯೆಯಲ್ಲಿ ಭಾಗಿಯಾಗಿದೆ ಎಂಬುದಕ್ಕೆ ಯಾವ ಸಾಕ್ಷಿ ಪುರಾವೆಯೂ ಸಿಗುತ್ತಿಲ್ಲ ಎಂದು ಆಗಿನ ಪ್ರಧಾನಿ ನೆಹರು ಅವರಿಗೆ ಪತ್ರವನ್ನೂ ಬರೆದಿದ್ರು. ಕೊನೆಗೆ ಯಾವುದೇ ಸಾಕ್ಷ್ಯಾಧಾರಗಳು ಸಿಗದೇ ಇದ್ದ ಕಾರಣಕ್ಕಾಗಿ ಅದೇ ವರ್ಷದ ಜುಲೈ ಹದಿನಾಲ್ಕರಂದು ಬೇಷರತ್ತಾಗಿ ಯಾವುದೇ ಷರತ್ತು ವಿಧಿಸದೆ ಆರೆಸ್ಸೆಸ್ ಮೇಲಿನ ನಿಷೇಧವನ್ನ ಹಿಂತೆಗೆದುಕೊಂಡಿದ್ದಾರೆ. ಈ ಹಿಂತೆಗೆದುಕೊಳ್ಳುವ ನಿರ್ಧಾರವನ್ನ ಮಾಡಿದ್ದು ಕೂಡ ಸರ್ದಾರ್ ಪಟೇಲರೇ ಹೊರತು ಬೇರಾರೂ ಅಲ್ಲ. ಹೀಗೆ ಅರ್ಧ ಸತ್ಯವನ್ನ ಮಾತ್ರ ಹೇಳಿ ಮುಂದಿನ ಭಾಗವನ್ನ ಮುಚ್ಚಿಡುವುದು ಎಷ್ಟು ಸರಿ? ಇನ್ನು ಇದೇ ವಿಚಾರದ ಬಗ್ಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಕಾರ್ಯವಾಹರಾದ ದತ್ತಾತ್ರೇಯ ಹೊಸಬಾಳೆಯವರು ಏನ್ ಹೇಳಿದ್ದಾರೆ ಅಂತ ಒಮ್ಮೆ ನೋಡ್ಕೊಂಡು ಬನ್ನಿ.
लेकिन कल ही mallikarjun kharge राष्ट्रीय अध्यक्ष हैं, उन्होंने कहा है कि RSS पर प्रतिबंध लगना चाहिए। क्योंकि एक तरफ जबलपुर में इतनी बड़ी बैठक चल रही है, आगे की रूपरेखा बन रही है, दूसरी तरफ एक राष्ट्रीय अध्यक्ष इतनी बड़ी बात कह रहे हैं, इस पर आपका क्या कहना है?
उन्होंने कई बार प्रयत्न किया था ना, वो मुझे लगता है पहले के अनुभव से थोड़ा सीखना चाहिए, समाज किस दिशा में जा रहे हैं। और पहले उन्होंने अभी बैन करना चाहिए ऐसे कहने वाले एक प्रमुख नेता, पहले उन्होंने तीन बार प्रयत्न भी किए थे, उसको समाज ने क्या कहा, न्यायालय ने क्या कहा, क्या मिला उससे, और ये सब होने के बाद भी संघ का कार्य आगे बढ़ता गया। और बैन करना चाहिए नहीं, उसका कोई कारण होना चाहिए। मुझे इच्छा हो गई इसलिए बैन करना चाहिए, ऐसे थोड़ी होता है। भारत के सुरक्षा के लिए, एकता के लिए, संस्कृति के लिए, विकास के लिए काम करने वाले एक संगठन, उसको बैन करने वाला चाहिए ऐसे कोई एक राजनेता कहते हैं तो उसका कारण बताना चाहिए। ऐसे है तो वो संबंधित उसमें कारण बताकर प्रयत्न करके देखें। पहले भी किया है उन्होंने, क्या निकला? समाज ने तो संघ को स्वीकार किया है और सरकार के व्यवस्था ने भी उस सभी बैन को गलत सिद्ध करके फैसला दिया है।
ಒಂದು ಸುಳ್ಳನ್ನು ಪದೇ ಪದೇ ಹೇಳುತ್ತಾ ಇದ್ರೆ ಅದು ಮುಂದೊಂದು ದಿನ ಸತ್ಯವಾಗುತ್ತದೆ. ಇದು ಹಿಟ್ಲರನ ಮಂತ್ರಿಯಾಗಿದ್ದ ಗೋಬೆಲ್ಸ್ ಸಿದ್ಧಾಂತ. ಇದನ್ನೇ ಕಾಂಗ್ರೆಸ್ ಮತ್ತು ಅದರ ಸಹಾನುಭೂತಿ ಸಂಸ್ಥೆಗಳು ಇಷ್ಟು ವರ್ಷಗಳ ಕಾಲ ಮಾಡಿಕೊಂಡು ಬರುತ್ತಿದೆ. ಅದರಲ್ಲೂ ಒಂದು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಪದವಿಯಲ್ಲಿರುವವರು ಈ ರೀತಿಯ ಐತಿಹಾಸಿಕ ಸುಳ್ಳುಗಳನ್ನ ಜನರ ಮುಂದೆ ಹೇಳಬಾರ್ದು. ಯಾಕಂದ್ರೆ ಈಗ ಐತಿಹಾಸಿಕ ಸತ್ಯ ಮತ್ತು ನಿಖರ ಮಾಹಿತಿಗಳು ಜನರ ಬೆರಳ ತುದಿಯಲ್ಲೇ ಇರುವ ಕಾಲ. ಯಾವುದು ಸತ್ಯ ಮತ್ತು ಯಾವುದು ಸುಳ್ಳು ಎಂಬ ಅರಿವು ದೇಶದ ಜನತೆಯಲ್ಲಿ ಈಗ ಹೆಚ್ಚಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.